ಕಲಬುರಗಿ ಜಿಲ್ಲಾ ಕಾಟಿಕ್ ಸಮಾಜ ಅಧ್ಯಕ್ಷ ರೀ. ಮೊನ್ನೆ 17 ತಾರೀಕು ನನ್ನ ನಾಲ್ಕು ಭುಜಂಗೆ ಏನು ಪ್ರೆಸ್ ಮೀಟ್ ಮಾಡಿದಾನಲ್ರಿ, ನಾವು ಈ ಥರ ಫೇಕ್ ಮಾಡಿದ್ದು, ಆಸ್ತಿ ಗೀಸ್ತಿ ಇದು ಮಾಡಿದ್ದು ಅಂತೇಳಿ. ಅದೆಲ್ಲ ಸುಳ್ಳದ ಸರ. ಏನು ರೀ, ಅವರೇ ಆಸ್ತಿ ಒಟ್ಟು ಮಾರ್ಕೊಂತಂದಾರೆ ಸರ್. 162 ಪ್ಲಾಟ್ಗಳು ಅವ ರೀ. ಮಾರುತಿರಾವ್ ಭದ್ರಪ್ಪ ಕಲ್ಯಾಣಕರ್ ಹೆಸರ ಮೇಲೆ ಇತ್ತು ಅದು. ಅವ್ರು ಸಮಾಜಕ್ಕೆ ಡೊನೇಟ್ ಮಾಡಿದರು ಆ ಆಸ್ತಿ. ಅವ್ರ ಅಜ್ಜ ಅಲ್ಲಿ ಕಲ್ಯಾಣ ಮಂಟಪ, ಸ್ಕೂಲ, ಹಾಸ್ಪಿಟಲ ಇವು ನಿರ್ಮಾಣ ಮಾಡೋ ಸಲುವಾಗಿ ಅವ್ರ ಕನಸಿತ್ತು ಮಾರುತಿರಾವ್ ಭದ್ರಪ್ಪ ಕಲ್ಯಾಣಕರ್ದು. ಏನು ಅವೆಲ್ಲ ಕನಸು ನುಚ್ಚು ನೂರು ಮಾಡಿ ಇವ್ರದ್ದೇ ಆದಂಥ ಕೆಲವು ಮಂದಿಗೆ ಅಲ್ಲಿ ಗ್ಯಾಂಗ್ ರೆಡಿ ಮಾಡ್ಕೊಂಡು ಅಲ್ಲಿ ನಿರ್ಮಾಣ ಮಾಡ್ಯಾರ. ಅಂದ್ರೆ ಅಲ್ಲಿ ಇಟ್ಟಂಥ ಜನಗಳು ಯಾರೂ ಪ್ರಶ್ನೆನೇ ಮಾಡಬಾರ್ದು ಅವ್ರಿಗೆ. ಅವ್ರು ಏನು ಮಾಡ್ತಾರೆ ಅದೇ ನಡಿಬೇಕ್ರಿ. ಅದ್ರ ಸಂಬಂಧ ನಿಮ್ಗೆ ಒಂದು ಜೆರಾಕ್ಸ್ ತೋರ್ಸ್ಲಿಕ್ಕೆ ಇಷ್ಟಪಡ್ತೀನಿ ರೀ. ಅಂಬಾದಾಸ್ ಕಾಶಿನಾಥ್ ಹಿರೋಳಿಕರ್ ಅಂತ ಹೇಳಿ 85ನಾಗ ಒಬ್ಬರು ಅಧ್ಯಕ್ಷರಿದ್ದರು ಸರ್, ಸೂರ್ಯವಂಶಿ ಕ್ಷತ್ರಿ ಸರ್ಗಾರ ಸಮಾಜ ಅಂತೇಳಿ 1990ರಾಗ ರೀ. ಅವ್ರು ಎರಡು ಪ್ಲಾಟ್ ಮಾರ್ತಾರೆ ಸರ್, 82, 83 ಪ್ಲಾಟ್ ನಂಬರ್. ಅವ್ರ ಸಿಗ್ನೇಚರ್ ನೋಡಿ ಸರ್, ಇಲ್ಲಿ ಇಂಗ್ಲೀಷ್ನಾಗ ಅದ ಏನ್ರಿ. ಆಮೇಲೆ ಅವ್ರು 2007ನಾಗ ಸರಿ ಹೋಗ್ತಾರೆ ಸರ್. ಅವ್ರು ಡೆತ್ ಸರ್ಟಿಫಿಕೇಟ್ ಅದ ಇಲ್ಲಿ, ಇಲ್ಲಿ ಡೆತ್ ಸರ್ಟಿಫಿಕೇಟ್ ನೋಡಿ ಸರ್. 2007ನಾಗ ಸರಿ ಹೋಗ್ತಾರೆ ಇವರು ಏನ್ರಿ. ಆಮೇಲೆ ಇವರು 2011ಕ್ಕೆ ಬರ್ತಾರೆ ಸರ್. ಮತ್ತೆ ಏನ್ರಿ, ಜೀವಂತಾಗಿ 11ಕ್ಕೆ ಬಂದು ಮತ್ತೆ 82 ಪ್ಲಾಟ್ ಮಾರ್ ಕೊಡ್ತಾರೆ ಸರ್. ಇಲ್ಲಿ ಸಿಗ್ನೇಚರ್ ಹಿಂದಿ ಇರ್ತದ್ರಿ. ಅಂದ್ರೆ ಇವ್ರು 4 ವರ್ಷ ಹಿಂದಿ ಕಲೀಲಕ್ ಮ್ಯಾಲ ಹೋಗಿರಿ ಸರ್ ಇವ್ರು. ಅಂದ್ರೆ ಈ ತರ ಅಲ್ಲಿ ಹೇರಾಪೇರಿ ನಡೆದ ಸರ್. ಇದು ಸಮಾಜ ಜಗಕ್ಕ ಒಟ್ಟು ಮಾರ್ಕೊಂತ ಎಲ್ಲತ್ತಾರ ಸರ್. ಐಶೋ ಆರಾಮ್ ಜಿಂದಗಿ ಬದುಕ್ಲತ್ತಾರಿ. ಕೇಳಕ್ ಹೋದ್ರಂದ್ರ ಇವ ನಮ್ ಜಾತಿ ಅವಲ್ಲ, ಇವ ಹೊಲ್ಯಾರ ಸರ್ಟಿಫಿಕೇಟ್ ತೊಗೊಂಡಾನ ಅಂತೇಳಿ ಇಲ್ದೊಂದು ಬ್ಲೇಮ್ ಮಾಡತ್ತಾರ ಸರ್. ನಾವು ಸಣ್ಣಗಿರ್ತಾಗ ಏನ್ ತೊಗೊಂಡೇವೋ ಏನ್ ಬರ್ದೇವೋ ನಮ್ಮ ಹಿರಿಯರು ಬರ್ತಾರೆ. ನಾ ಜಗತ್ ಭೀಮನಗರ ಹುಟ್ಟೋದು ಸರ್, ತಳಗೆ ನಾವು ಹುಟ್ಟೋದು ಸರ್. ಏನ್ ಈಗ ಆ ಆ ಆ ಜಗದ ಬಗ್ಗೆ ಹೇಳ್ತೀನಿ ಸರ್ ನಿಮ್ ಶಾರ್ಟ್ನಾಗ. 76ನಾಗ, 77ನಾಗ ಸಮಾಜ ಆರ್ಡರ್ ಅದ ಸರ್ ಇದು, ಸೂರ್ಯವಂಶಿ ಛತ್ರಿ ಸಮಾಜ ಅಂತೇಳಿ. ಈಗ ಇದು ಸಮಾಜ ಬಗ್ಗೆ ನಾವು ತೆಗಿಲಕ್ ಸರ್, ನಾವು ಆರ್ಡರ್ ತೊಗೊಂಡಿವಿ ಸರ್. ಮತ್ತೆ 2024ಕ್ಕೆ ಹೋಗಿ ನಾವು ಕೋಟಿಗೆ ಹೋಗಿ ಆರ್ಡರ್ ತೊಗೊಂಬರ್ತೀನಿ ಸರ್. ಸರ್ವೆ ಮಾಡಬೇಕು, ಯಾರ್ಯಾರು ಏನೇನು ಹಗರಣ ಮಾಡ್ಯಾರ ತೆಗಿಬೇಕು, ಬಡ ಬಗ್ಗರಿಗಳಿಗೆ ಏನು ಸಿಗಬೇಕು, ಪ್ರತಿ ಒಂದು ತಾಲೂಕನ್ನ ಕಲ್ಯಾಣ ಮಂಟಪ ತಗೋಬೇಕು ನಮ್ಮ ಜನಗಳಿಗೆ. ಜಿಲ್ಲಾನಾಗೆ ಇಲ್ಲ ಸರ್, ಒಂದು ಗುಡಿ ಇಲ್ಲ. ಅಷ್ಟು 162 ಪ್ಲಾಟ್ಗಳು ಮಾರಿ ಮ್ಯಾಪ್ತಾರೆ. ಏನು ಮಾರ್ಕೊಂಡುದು ಕನಿಷ್ಠ ಇಲ್ಲ ಅಂದ್ರೆ ಸರ್ ಇವತ್ತಿಂದು 16 ಕೋಟಿ, 16 ಕೋಟಿ 20 ಲಕ್ಷ ರೂಪಾಯಿ ಆಸ್ತಿ ಸರ್. ಇದು ಪ್ಲಾಟ್ ನೋಡಿ ಸರ್, ಪ್ಲಾಟ್ ಸೈಜ್. ಇಲ್ಲಿ ಎರಡು ಗುಡಿ ಅವ ಸರ್, ಇನ್ನತನ ಅವು ಹಂಗೆ ಉಳ್ದಾವ್ರಿ.
ಎಲ್ಲಿದ್ರಿ ಜಾಗ ಇದು?
ಇದು TV station ಹಿಂದ್ಗಡೆ ಇದೆ ಸರ್, ರಾಮನಗರ್. ಆಕ್ಚುಲಿ ಇದ್ರ ಹೆಸರ ಮಾರುತಿರಾವ್ ಭದ್ರಪ್ಪ ಕಲ್ಯಾಣಕರ್ ಹೆಸರ ಮೇಲೆ ನಿರ್ಮಾಣ ಆಗ್ಬೇಕ್ರಿ. ಪುಣ್ಯಾತ್ಮರು ಅವ್ರಿಗೆ ಅವ್ರ ಮಹಿಮೆ ಗೊತ್ತಾಗಿ ಹೈದರಾಬಾದ್ದವರು ಹರಿಲಾಲ್ ಪೈಲ್ವಾನರು ಆನಿ ಒಳೆ ಮೆರವಣಿಗೆ ಮಾಡೋರು ಸರ್. ಅವ್ರ ಮೊಮ್ಮಗ ಇವನಿಗೆ ಕಳ್ಳ ಅಂತಾನೆ. ಅವಾಗ ಅವ್ರ ಮುತ್ಯ ತ್ರಾಸ ಕೊಟ್ಟು ಪಾಪ ಹಾಸಿಗೆ ಹಿಡಿದು ಸಾಯ ಫ್ರೀಡಮ್ ಪಾರ್ಕ್ನಾಗ ನಾವು ಸ್ಟ್ರೈಕ್ ಮಾಡಿದವ್ರಿ SC ಹೋರಾಟ ಸಲಕ. ಏನ್ರಿ, ಈಗ ಮುಖ್ಯಮಂತ್ರಿಯವ್ರು ನಮಗೆ ಬರೆದು ಕೊಟ್ಟಾರ ಸರ್.
ಮುಖ್ಯ ಕಾರ್ಯಾಲಯ ಸಂಪುಟ ಸಭೆಯಲ್ಲಿ ಚರ್ಚೆ ಮಂಡಿಸಲಾಗುವುದು. ಈಗ ನಮ್ಮ ಸಮಾಜಕ್ಕೆ ಎತ್ತಿ ಹಿಡ್ದಾರ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಅವರೇ ನಮಗೆ ದೇವ್ರು ಇದ್ದಂಗೆ ರೀ ಅವರು. ಅವ್ರದಿಂತೆ ಈಗ ಒಂದು ಹೆಜ್ಜೆ ನಾವು ಕಂಡಿದ್ದೇವೆ ರೀ. ನಾವು 12 ರಾಜ್ಯದಾಗಿದ್ದೇವೆ ಸರ್. ನಾವು ಶೆಡ್ಯೂಲ್ ಕಾಸ್ಟ್ 12 ರಾಜ್ಯದಾಗಿದ್ದೇವೆ ರೀ. ಡಿ.ಕೆ. ನಾಯಕರು 92ನಾಗ ನಮಗೆ ವರದಿ ಕೊಟ್ಟ ಸರ್. 12 ರಾಜ್ಯದಾಗ ಯಾವ ಇದ್ವು ಅಂತ ಹೇಳ್ತೇವೆ ಸರ್. ಹರಿಯಾಣ, ಹಿಮಾಚಲ್ ಪ್ರದೇಶ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಪಂಜಾಬ್, ರಾಜಸ್ಥಾನ್, ಉತ್ತರ ಪ್ರದೇಶ್, ಪಶ್ಚಿಮ ಬಂಗಾಳ, ಉತ್ತರಾಂಚಲ್, ಛತ್ತೀಸ್ಗಢ, ಚಂಡೀಗಢ, ಒಂದು ಕೇಂದ್ರ ಆಡಳಿತ ದಿಲ್ಲಿ. 12 ರಾಜ್ಯದಾಗಿದ್ದೀವಿ ಸರ್. ಡಿ.ಕೆ. ನಾಯಕರು 92ನಾಗೆ ವರದಿ ಕೊಟ್ಟಾರೆ. ನಮ್ಮ ಅಸ್ಪೃಶ್ಯ ಸಮಾಜದ ಪಾಪಿಗಳು ಇವರು ಸೇರಲೇಬೇಕಂತ. 1956ರಾಗ ರೀ ನಮಗೆ 9 ರಾಜ್ಯಗಳಿಗೆ ಮಾನ್ಯತೆ ಸಿಗ್ತಾ ಸರ್. ಆಮೇಲೆ 3 ರಾಜ್ಯದವರು ರಾಜಸ್ಥಾನ, ದಿಲ್ಲಿ, ಮಹಾರಾಷ್ಟ್ರ ಇವೆಲ್ಲ ಫೈಟ್ ಮಾಡಿ ಹೋಗ್ತಾರೆ ಸರ್. ಈಗ ಭಾಳಷ್ಟು ಜನಕ್ಕೆ ಗೊತ್ತಿರಲ್ರಿ.
ಈಗ ನಿಮ್ಮ ರಾಜ್ಯದಾಗ ಅದ ಸರ್, ರಾಜ್ಯದಲ್ಲಿ ಕ್ಯಾಟಗರಿ?
ಈಗ ಇಲ್ಲಿ ಕೆಟಗರಿ 1 ಅದ ಸರ್, OBC.
ಹ್ಞೂ.
OBCನ ಸರ್ ಈಗ ಸದ್ಯಕ್ಕೆ ಏನು ಹಿಂಗೆ
ಈಗ ಸರ್, ತಮ್ಮದು ರಾಜ್ಕುಮಾರ್ ರಾಜಭುಜಂಗ ಮೇಲೆ ಏನು ಅರ್ಧ ಅಂತ ಸ್ವಲ್ಪ?
ಸರ್. ಇವರು 162 ಪ್ಲಾಟ್ ಮಾರದಂಥವ್ರು 13 ಮಂದಿ ಮೇಲೆ ರೀ. ಇನ್ನೊಂದಿಬ್ಬರು ಹೆಸರು ಹೇಳಕ್ ಇಷ್ಟಪಡ್ತೀನಿ ರೀ. ಹಿಂದರ ಇವರು ವಕೀಲ್ ಹರ ಒಬ್ಬರು ರಾಜು ನರೇಂದ್ರ ವಕೀಲ್ ಅಂತ, ಒಬ್ಬರು ಜಿತೇಂದ್ರ ಪಲ್ಲಂಗಿ ಅಂತ ಸರ್. ಇದು ದೊಡ್ಡ ಷಡ್ಯಂತ್ರ ಸರ್ ಇವರು. ಅಲ್ಲಿ ಎಷ್ಟು ಮಾರ್ಯಾರ ಸರ್ ಪ್ಲಾಟ್ಗಳು, ಆ ವಸ್ತು ರೊಕ್ಕ ಬಡ ಬಗ್ಗರಿಗೆ ಸೇರ್ಬೇಕಾದಂಥದ್ದು. ಅಲ್ಲಿ ಕಲ್ಯಾಣ ಮಂಟಪ ನಿರ್ಮಾಣ ಆಗಬೇಕು. ಈ ಸ್ಕೂಲ್ ಕಬ್ಜಾ ಮಾಡ್ಕೊಂಡು ಕೂತಾನ್ರಿ ಸಮಾಜ ಸ್ಕೂಲ್ ಅಶೋಕ್ ಇಂಗಳೆ, ಅದು ಸಮಾಜಕ್ಕೆ ಸಂಬಂಧಪಟ್ಟದ್ದು. ಸಮಾಜ ಬಡ ಬಗ್ಗರು ಅಲ್ಲಿ ವಿದ್ಯಾಭ್ಯಾಸ ಮಾಡ್ಬೇಕ್ರಿ. ಕಲ್ಯಾಣ ಮಂಟಪ ಆಗ್ಬೇಕ್ರಿ, ಸ್ಮಶಾನ ರುದ್ರಭೂಮಿ ಆಗ್ಬೇಕು, ಗುಡಿ ಗೋಪುರಗಳು ಆಗ್ಬೇಕು, ಸೋರ್ಸ್ ಆಫ್ ಇನ್ಕಮ್ ಆಗ್ಬೇಕು ಸರ್.
ಇದ್ರ ಬಗ್ಗೆದಾಗ ಎಲ್ಲಾದ್ರೂ ಕಂಪ್ಲೇಂಟ್ ಏನು ಕೊಟ್ಟಿದ್ರು?
ಕೊಟ್ಟಿನಿ ಸರ್, ಈ ಕಮಿಷನರ್ ಕೊಟ್ಟಿನಿ, ಜಿಲ್ಲಾಧಿಕಾರಿನೂ ಗಮನಕ್ಕೆ ತರ್ಲತ್ತೀನಿ. ಈ ಥರ ಹಗರಣ ಆಗ್ಯದ. ಈಗ ನಾ ಕೋರ್ಟಿಗೆ ಹೋಗಿನಿ ಸರ್, ಕೋರ್ಟಿಗೆ ಹೋಗಿನಿ, ಸರ್ವೆ ಮಾಡ್ಲತ್ತರು ಸರ್ವೆದವ್ರಿನ ಹುಡ್ಕೊಂಡಾರ ಸರ್ ಇವರು. ಇವ್ರು ದೊಡ್ಡ ನೆಟ್ವರ್ಕ್ ಅದ ರೀ, ಮಾರ್ಸ್ ಏನೂ ಇಂಪ್ಲಿಮೆಂಟ್ ಮಾಡಕ್ ಕೊಡತ್ತಾರಿಲ್ಲ. ಮತ್ತೆ ತಪ್ಪದ ಸರ್ ಅದು. ನಾವು ಅವ್ರು ಹಿಡಿಯೋದ್ ಸಲಕ್ಕೆ ಕೋರ್ಟಿಗೆ ಹೋಗಿ ಬಂದೀನಿ ಸರ್. ಈಗ ಹಗರಣ ವಸ್ತು ಯಾಕಂದ್ರೆ ಮಾರುತಿ ಭದ್ರಪ್ಪ ಮಾರಿಲ್ಲ ಸರ್, ಯಾರಿನೂ ಮಾರಿಲ್ರಿ ಅವರು. ಈಗ ಇದು ಅಗಬಿ ತೋರಿಸಲ್ಲ ಸರ್ ನಿಮ್ಗೆ, ಎರಡು ಎರಡು ತೋರಿಸೀನಿ ಜಸ್ಟ್. ಈಗ 162 ಹ್ಯಾಂಗೆ ಮಾರಿರ್ಬೇಕು ಸರ್ ಹಗರಣ? ಇವೆಲ್ಲ ಹೊರ ಬರ್ತಾವ ಸರ್ ಈಗ.
ಈಗ ಇದು ನಿಮ್ಮ ಸಮಾಜ ಸಮಸ್ಯೆ ಅದಲ್ಲ, ನೀವು ಸಮಾಜದವರು ಬಗೆಹರಿಸ್ಬೋದಲ್ಲ ಇದಕ್ಕೆ?
ಹಾಂ
ನೀವು ಸಾರ್ವಜನಿಕ ಯಾಕೆ ಮಾಡ್ತಾ ಇದ್ದೀರಿ?
ಸರ್, ನಾವು ಕೂತು ಅದೇ ಮಾಡತ್ತಿದ್ವು ಸರ್. ಮಾಡತ್ರ ನಮ್ಗೆ ಒಟ್ಟು ಹೊರಗೆ ತೆಗಿಲತ್ತಾನ ಅಂತೇಳಿ ನನ್ನ ಪರ್ಸನಲ್ ತೆಗೆದನ್ ಸರ್. ಇಲ್ಲಿ ಬಂದು ನನ್ನ ಕಾಸ್ಟ್ ಸರ್ಟಿಫಿಕೇಟ್ ಬಗ್ಗೆ ತೆಗೆದನು, ನಮಗೆ ಏನೇನೋ ಅಶೀಲ್ತನ ಮಾತಾಡ್ದನ್ರಿ ನಾವು.
2 ವರ್ಷ ಆಯ್ತು ಬಂದು.
ಈ ಸಂಬಂಧಪಟ್ಟ ನೀವೇನು ಕೋರ್ಟಿಗೆ ಮೊರೆ ಹೋಗ್ತೀರಾ ಏನು?
ಹೋಗ್ತೇವೆ ಸರ್, 100% ಹೋಗ್ತೇವೆ ಸರ್. ಅವನ ಮೇಲೆ ಮಾನಹಾನಿ ಕೇಸ್ ಮಾಡ್ತೀನಿ ಸರ್, 13 ಮಂದಿ ಮೇಲೂ ಮಾಡ್ತೀನಿ ರೀ. ಈಗ ಆಲ್ರೆಡಿ ಪಿಟಿಷನ್ ಕೊಟ್ಟಿನಿ ಸರ್ ನಾ ಕಮಿಷನರ್ಗೆ, ಅವ್ರ ಮೇಲೆ FIR ಮಾಡ್ಲೇಬೇಕಂತೇಳಿ.
ಅವ್ರು ನಿಮ್ಗೆ ಕಾಸು ಹಿಡಿಬಿಡೋದು ಏನು ಹೇಳ್ತೀರಾ ಸರ್?
ಯಾರ್ದ್ರಿ ನಮ್ಮ ಕಾಸು ಸರ್?
ನಿಮ್ಮ ಹಾಂ ಹಾಂ
ನಾ ಹುಟ್ಟೋದು ಜಗತ್ ಭೀಮ್ನಗರ್ನಾಗ, ಇಲ್ಲಿ ತಳಗಡೆ ಏನ್ರಿ.
ಹ್ಞೂ ಹ್ಞೂ
1971 72ರಾಗ ನಮ್ಮ ಜನ್ಮ ಆಯ್ತು ಸರ್. ನಮ್ಮ ಗೈಡೆನ್ಸ್ ಇದ್ರು, ನಮ್ಮ ತಾಯಿ ತಂದೆ ಅನ್ಪಡ ಸರ್, ಏನೂ ಗೊತ್ತಿದ್ದಿಲ್ಲ ಅವ್ರಿಗೆ. ನಂದು SC ಹೊಲೆನೇ ಅಂತಾರ ಸರ್. ನಾವು ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಸ್ಕೂಲ್ನಾಗ ಕಲ್ತ ಸರ್ 7ನೇ ತನ. 7ನೇ ಹಿಡಿದು ಹೈಸ್ಕೂಲ್ ಕಲ್ತದ್ದು ಪ್ರಾಕ್ಟೀಸಿಂಗ್ ಸ್ಕೂಲ್ನಾಗ, ಅಲ್ಲೂ SC ಹೊಲೆನೇ ಅದ ಸರ್.
ಹ್ಞೂ.
ಆಮೇಲೆ ನಮ್ಮ ಬಡತನ ಪರಿಸ್ಥಿತಿನಾಗ PUC first year second year Ravindra Nayak ಕಾಲೇಜ್ನಾಗ ಕಲ್ತೀನಿ ಸರ್. ಏನ್ರಿ ನನ್ನ ಕೈದಾಗ ಕೆಲಸ ಮಾಡ್ತೀನಿ ಸರ್. ಒಬ್ಬ ರಾಜು ಎಲ್ಲಪ್ಪ ಹದ್ನೂರು ಅಂತೇಳಿ ನಮ್ಮ ಫೈನಾನ್ಸ್ನಾಗ ಕೆಲಸ ಮಾಡ್ತೀನಿ ರೀ. ಆತನೇ ಎಲ್ಲ ಡಾಕ್ಯುಮೆಂಟ್ ಇಟ್ಕೊಂಡು ಏನು ಫೇಕ್ ನನ್ನ ಮೇಲೆ ಕೇಸ್ ಮಾಡೋದು ಸರ್. ಆ್ಯಕ್ಚುಲಿ ಆ ಪ್ಲಾಟ್ ಅಲಾಟ್ಮೆಂಟ್ ಮಾಡೋದು ಸರ್ಟಿಫಿಕೇಟ್ ಅವನೇ ಸರ್. ಅದಕ್ಕೆ 60,000 ರೂಪಾಯಿ ತೊಗೊಂಡ ನಮ್ಮಲ್ಲಿ ಎಕ್ಸ್ಟ್ರಾ. ನನಗೆ ಗೊತ್ತಿಲ್ಲ ಸರ್ ಏನು ಮಾಡ್ಯಾನಂತ. ಮಾಮ ಅಲಾಟ್ಮೆಂಟ್ ಮಾಡಿ ನೋಡು ಅಂತೇಳಿ ಅವ್ನ ಲಗ್ನ ನಾನೇ ಮಾಡೀನಿ ಸರ್. ಆ ಸರ್ಟಿಫಿಕೇಟ್ನು ಅದ ಸರ್ ಅದ್ರಾಗ ನಿಮ್ಗೆ ಹಚ್ಚೀನಿ. ನನ್ನ ಮನೆಗೆ ಒಂದು ಸಾಯಿಬಾಬಾ ಟೆಂಪಲ್ ಅದ ಸರ್. ಆ ಟೆಂಪಲ್ ಅಡ್ರೆಸ್ ಅದ ರೀ. ಆ ಹುಡುಗಿ ಕಾಕನು ನಾನೇ ಇದ್ದೀನಿ ಸರ್. ಇದು ನಾವು ಒಟ್ಟು ಸಂಬಂಧದಾಗ ಬಂದಂದ್ರೆ ಇವ್ರೆಲ್ಲ ಕಳ್ತನ ಹಿಡಿತೀನಿ ಬಾ ಅಂತೇಳಿ ನಂದು ಪರ್ಸನಲ್ ಒಟ್ಟು ಇಶ್ಯೂ ತೆಗೆದು ಇಟ್ಟೆಲ್ಲ ಬಹಿರಂಗ ಮಾಡತ್ತಾರ ಸರ್.
ನಿಮ್ಮ ಜೊತೆ ಇದ್ದವರೇ ನಿಮ್ಮ ಮೋಸ ಮಾಡ್ರಿ ಅಂತ ಹೇಳ್ತಾರೆ. ನಿಮ್ಮ ಜೊತೆಗಿದ್ದವ್ರೆ.
ಅವನೇ ಸರ್, ಅವನೇ 8 ದಿನ ನಮ್ಮಲ್ಲೇ ಇದ್ದು ಸರ್. ನನ್ನ ಮನೆಗೆ ಇಟ್ಕೊಂಡು ಲಗ್ನ ಮಾಡಿ ಮುಹೂರ್ತ ಮಾಡಿ ಆಳು ಮಕ್ಕಳ ಬಳಿ ಇಟ್ಟಿದಂದ್ರ ಈ ಪರಿಸ್ಥಿತಿ ಬಂತು
ಈಗ ಏನು ಹೇಳ್ತೀರಿ ಈಗ?
ಸರ್, ಇದು ವಿಷಯ ಯಾವಾಗ ಗೊತ್ತಾಗಿದೆ ಸರ್? ಇದು ಈ ರೀತಿಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಯಾವಾಗ ಗೊತ್ತಾಗಿದೆ ಅಂತ?
ಸರ್. ಇದು ಸುಮಾರು ನನಗೆ ಗೊತ್ತಾಗಿ 7-8 ವರ್ಷ ಆಯ್ತು ಸರ್.
ಹಾಂ
ನಾ ಬೆನ್ನೆ ಹತ್ತಿದ್ರಿ ಇದು ಒಳಗಿಂದ ಸಣ್ಣ ತೆಗಿಬೇಕು.
ಹಾಂ
ಯಾರು ಪೇಪರ್ ಕೊಡ್ಲಾಕ್ತಾರಿಲ್ಲ, ಯಾಕ ಆ ಜನ ಅವ್ರದ್ದೇ ಅದ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾವು ಹೋದ್ರೆ ಯಾರು ಕೇಳಲ್ಲ ಅಂತ ಒಪ್ಪಲ್ ನೋಡಿ. ಹಾಗಾಗಿ ನಾವು ಪ್ರತಿ ಗ್ರಾಮದಿಂದ ತಾಲೂಕದವರಿಗೆಲ್ಲ ತಯಾರು ಮಾಡ್ಕೊಂಡು ಇದು ಈ ಜಿಲ್ಲಾನಾಗ ಏನು ಪರಿಸ್ಥಿತಿ ಅದ ಅಂತ ಎಲ್ಲರೂ ಗಮನಕ್ಕಿಡೋಣ.
ಹ್ಞೂ
ಎಲ್ಲರೂ ಒಂದು ಗೂಡಿ ನಮಗ್ ಅಧ್ಯಕ್ಷತೆ ಮಾಡೋದು ಸರ್.
ಹ್ಞೂ
ಅಧ್ಯಕ್ಷರು ಮಾಡೋಣ, ಅವಾಗ ಇವ್ರಿಗೆ ಬೆನ್ನದ್ದು ಸರ್ ಮಾಡೋದು.
ಹ್ಞೂ
ನನಗೆ ಫ್ರೀಡಮ್ ಪಾರ್ಕ್ನಾಗ ಸ್ಟ್ರೈಕ್ ಇತ್ತು ಸರ್ ನಮ್ಮ ಸಮಾಜದ್ದು, ಇದು ಮಾಡಿಸ್ಕೊಡ್ಬಾರ್ದು ಅಂತ ಹೇಳಿ ಆ ಪೀರಿಯಡ್ನಾಗ ನನಗೆ ಅಲ್ಟ್ರಾಸಿಟಿ ಕೇಸ್ ಮಾಡ್ತಾರೆ ಸರ್ ಇವ್ರು.
ಈಗ ಕೊನೆಗೆ ಏನು ಹೇಳ್ತೀರಿ ಸರ್? ಅವ್ರು ಏನು
ಆಗ್ರಹ ತಮ್ಮ.
ಅಂದ್ರೆ ನಿಮ್ದು ಯಾವ್ದು ತಪ್ಪಿಲ್ಲ, ಆದ್ರೆ ಅವರೇ ಇದು ಮಾಡ್ತಾರೆ ಆರೋಪ
ನಿಮ್ದು ಆಗ್ರಹ ಏನದ ಹೇಳ್ರಿ.
ಅವ್ರದ್ದೇನು ಉದ್ದೇಶಪೂರ್ವಕ 31 ಮಂದಿಗೆ ನಾವು ಸೇರ್ಸ್ಯಾರ ಎಕ್ಸ್ಟ್ರಾ ಪ್ಲಸ್ 31 31 ಜನಗಳಿಗೆ ಏನು ಸೇರ್ಸಾರ.
ಮಾಡ್ತಾರೆ.
ಸುಮಾರು ಇಲ್ಲ ಅಂದ್ರೆ ಒಂದು 100 ಮಂದಿ ರೀ ಅವಂದೇ ಗ್ಯಾಂಗ್ ಬರೋ ಸರ್ ಒಳಗೆ. ಅವ ಹೇಳದೆ ವೈದ್ಯ ವಾಕ್ಯ ಸರ್, ಕೇಳಲ್ಲ ಯಾರು. ಈಗ ನಾವು ಕಾನೂನು ಮೊರಿನ ಹೋಗ್ಬೇಕಲ್ಲ ಸರ್, ಕೋರ್ಟಿಗೆ ಹೋಗ್ಬೇಕು, ಕೋರ್ಟ್ದಿಂತ ಎಲ್ಲ ಸೀದಾ ಸೀದಾ ಮಾಡ್ಕೋಬೇಕು. ಹಾಗಾಗಿ ತಿಂದಂತ ರೊಕ್ಕ ಅಷ್ಟು ಕೊಡ್ಲೇಬೇಕು ಸರ್. ಸಮಾಜಕ್ಕೆ ಬೇಕಾದದ್ದು ನನಗೆ ಬೇಕಾಗಿಲ್ಲ ಸರ್. ತಾಯಿ ನನಗೆ ರಗಡ್ ಕೊಟ್ಟಾನ ಏನ್ರಿ, ನನಗೆ ಬೇಕಾದದೇನ್ರಿ ಸಮಾಜಕ್ಕೆ ಕಲ್ಯಾಣ ಮಂಟಪ, ಸ್ಕೂಲ, ಸಮುದಾಯ ಭವನ, ದೇವಸ್ಥಾನಗಳು ಏನ್ ನಿರ್ಮಾಣ ಆಗ್ಬೇಕು. ಮಾರುತಿರ ಭದ್ರಪ್ಪ ಏನ್ ಕನಸಿತ್ತು ಅದು ಯಶಸ್ವಿ ಮಾಡ್ಬೇಕಂತ ಬಂದೇವ್ರಿ.
ಸರ್, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗಾಗಿರ್ಬೋದು, ಬೇರೆ ಯಾವ್ದಾದ್ರು ಮಂತ್ರಿಗೆ ಸಂಬಂಧಪಟ್ಟ ಮಾತಾಡಿದ್ದೀರೇನಂತ?
ಹ್ಞೂ ಸರ್,
ಕ್ಯಾಲೆಂಡರ್ ಬರ್ತದ, ಕ್ಯಾಲೆಂಡರ್.
ಒಬ್ಬರನ್ನು ಭೇಟಿಯಾಗಿದ್ದವ್ರಿ.
ಹ್ಞೂ
ನಮ್ಮ ಫೈಲ್ ಅಲ್ಲೇ ಅದ ಸರ್. ಈಗ ಏನ್ರಿ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿಸಲಾಗ ಅಂತ ತೋರಿಸ್ದಲ್ಲ ಸರ್ ನಾವು ನಿಮಗೆ.
ಹ್ಞೂ ಹ್ಞೂ
ಇದು ಸಿದ್ದರಾಮಯ್ಯ ಸಭರಿಗೆ ಭೇಟಿ ಆಗದ್ರಿ.
ಎಲ್ಲ ನಾವೇ ಹೋಗಿ ಭೇಟಿ ಆಗಿದ್ದೇವೆ.
ನಾ ಇದ್ದೀನಿ ಸರ್ ಪ್ರತಿಯೊಂದು. ನಾ ಥಾವರ್ ಚಂದ್ ಗೆಲೋತವ್ರಿಗೂ ಭೇಟಿ ಆಗೀನಿ ಸರ್.
ರಾಜ್ಪಾಲ್ರಿಗೆ
ರಾಜ್ಪಾಲ್ ಅವರು
ಪಕಡ.
ಅಲ್ಲಿ ತೆಳಗೋಯ್ತು ಅಲ್ಲಿ.
ಹಿಡ್ರಿ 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 ಸರ್. ಇವ ನಮ್ಮ ಸಮಾಜದವನೇ ಅಲ್ಲಂದ್ರ ನನ್ನ ಜೊತೆಯಲ್ಲೇ ನಿಂತು ಕೊಟ್ಟು ಇಳಿಸ್ಕೊಂಡನ್ರಿ. ನನ್ನ 4 ಜನ
ಕ್ಯಾಲೆಂಡರ್
ಕ್ಯಾಲೆಂಡರ್ ತೊಗೊಂಡೈತಿ, ಕ್ಯಾಲೆಂಡರ್ ತಗೊಂಡು.
ನಾ ಕ್ಯಾಲೆಂಡರ್ ಹಂಚೋ ಟೈಮಿಗೆ ರೀ, ಇದಕ್ಕೆ ಈ ಕ್ಯಾಲೆಂಡರ್ ಹಚ್ಚೋ ಟೈಮಿಗೆ ಸರ್, ಈ ಕ್ಯಾಲೆಂಡರ್ ಮಾಡಿದ್ದು 2023ರಾಗ ರೀ. ಇದು ನಾವು ಫ್ರೀಡಮ್ ಪಾರ್ಕ್ನಾಗ ಸ್ಟ್ರೈಕ್ ಮಾಡಿದಾಗ ಇದು ಪೇಪರ್ನಾಗ ಬಂದವು ಸರ್.
ರಾಜ್ಪಾಲ್ ಕುಮಾರ್
ಇದು ರಾಜ್ಪಾಲ್ ಸರ್, ಇದು ಸ್ಟ್ರೈಕ್ ಮಾಡೋದು ಸರ್ ಫ್ರೀಡಮ್ ಪಾರ್ಕ್ನಾಗ.
ರಾಜ್ಪಾಲ್ ಕುಮಾರ್.
ಇದು ನಮ್ಮ ಮುಖ್ಯಮಂತ್ರಿ ಸಾಹೇಬರು ನಮಗೆ ನಮ್ಮ ಸಮಾಜಕ್ಕೆ ದೇವ್ರು ಇದ್ದಂಗೆ ರೀ. ಇಲ್ಲಿ ನಮ್ಮ ಸಿಗ್ನೇಚರ್ ಅದ ನೋಡ್ರಿ ಸರ್, ನಮ್ಮ ಆರ್.ಕೆ. ಸಿದ್ದರಾಮಯ್ಯ ಅವ್ರ ನೇತೃತ್ವದಾಗ ಈಗ ಬರೆದು ಕೊಟ್ರ ಆಲ್ರೆಡಿ. ಈಗ ಒಂದು ಸ್ಟೆಪ್ ರೀ, ಮಧ್ಯಪುರ ವಿಶ್ವಾಸರ
ಫೋಟೋ ಆಮೇಲೆ ಬೇಕು.
ಥಾವರ್ ಚಂದ ಅಂತ ಹೋಗ್ಕೊಡ್ ತೋರಿಸ್ತೇನೆ ರೀ
ಇಲ್ಲ ಅದ ನೋಡ್ರಿ, ಇಲ್ಲ ಅದ.
ಸರ್. ನಾವು ರಾಜ್ಪಾಲ್ ಅವ್ರಿಗೆ ಮೊನ್ನೆ ಭೇಟಿ ಆಗೋದು ಸರ್. ನಮ್ಮ ಸಮಾಜ ಬಗ್ಗೆ ತಿಳಿ ಹೇಳಿದೆವು ಸರ್. ನಾವು ಅಸ್ಪರ್ಶ ಸಮಾಜ ಸರ್, ಕೋಳಿ ಕುರಿ ಮಾಡಿ ಉಪಜೀವನ ಬದುಕ್ಲತ್ತೀವ್ರಿ. ಯಾರೂ ಇಲ್ಲ ಸರ್, KASನು ಇಲ್ಲ, IASನು ಇಲ್ಲ. ಮ್ಯಾಲ್ ಮ್ಯಾಲ್ ಹೋಗ್ಬೇಕಂದ್ರ ಸರ್, ಆತ ಏನ್ ಹೇಳ್ತಾನ, ಒಂದ್ SC certificate ತೊಗೊಂಡ್ರ ಅಂದ್ರೆ ಕೋಟ್ಯಾಂತರ ರೂಪಾಯಿ ಸಾಲ ಕೊಡ್ತಾರ ಸರ್. ಅವನ್ ಬಾಯ್ದಾಗ ತುಪ್ಪ ಸಕ್ರಿ ಸರ್. ನಮ್ಮ ಸಮಾಜಕ್ಕಾಗಾರ ಈ ಸರ್ಟಿಫಿಕೇಟ್ ಸಿಕ್ತಂದ್ರೆ ಎಲ್ಲರೂ ಕೋಟ್ಯಾಂತರ ರೂಪಾಯಿ ಸಿಗ್ತಾವಲ್ರಿ
ಈಗ ಕೊನೆಯದಾಗಿ ನಿಮ್ಮ ಸಮಾಜದವರು ಒಗ್ಗಟ್ಟಾಗಿ ಏನು ಡಿಸೈಡ್ ಮಾಡ್ಯಾರ ಅದು ಹೇಳ್ರಿ.
ಸರ್. ಈಗ ನಾವೆಲ್ಲರೂ ಅಲ್ಲಿ ಮಾರದಂಥ ಪ್ಲಾಟ್ಗಳದು 16 ಕೋಟಿ 20 ಲಕ್ಷ ರೂಪಾಯಿ ಹಗರಣ ಆಗ್ಯದ, ಅದು ವಸೂಲಿ ಮಾಡ್ಬೇಕು ಸರ್. ಜಿಲ್ಲಾಧಿಕಾರಿ ಗಮನಕ್ಕೆ, ನಮ್ಮ ಸಮಾಜಕ್ಕೆ ಸೇರ್ಬೇಕಾದಂಥದ್ದು, ಬಡಬಗ್ಗರಿಗೆ ಸೇರ್ಬೇಕಾದಂಥದ್ದು ಏನ್ರಿ, ಪೊಲೀಸ್ ಕಮಿಷನರ್ಗೂ ಅದೇ ಹೇಳ್ತೀವ್ರಿ ನಾವು.
ಇವ್ರು ಮಾಡೋದು ಪಿತೂರಿ.
ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಸರ್ ಒಂದೇ, ಉಳ್ಕಿದ ನಾವ್ ಎದುರಾಗನು ಇಲ್ಲ ಸರ್ ಇನ್ವಾಲ್ವ್. ನಾನೇ ಸ್ವತಃ ಆಫೀಸ್ನಾಗ ಇದೇ ಹಿಡೆ ಅಂತ ಕೆಲಸನೇ ಮಾಡ್ತೀನಿ ರೀ. ಯಾರು ಗಾರ್ಡನ್ನಾಗ ಆಸ್ತಿ ಮಾರಿದ್ರು, ಸರ್ವೆ ನಂಬರ್ 5 ಸರ್, ಅದಕ್ಕೂ ಬಂದು ಹೇಳ್ತೀನಿ ರೀ. ಮರಗಮ್ಮ ಟೆಂಪಲ್ದು ಭಾಳಷ್ಟು ಜನ ಏನು ಕಬ್ಜಾಗಳು ಮಾಡ್ತಾರ, ನಾ ಹಿಡಿಯೋ ಕೆಲಸನೇ ಇದ್ರಿ.
ಓಕೆ.
ತಮ್ಮ ಹೆಸರು?
ಶಿವಕುಮಾರ್ ಎಸ್ ಸಾಗರತ್ ಸರ, ಖಾಟಿಕ್ ಸಮಾಜ ಜಿಲ್ಲಾ ಅಧ್ಯಕ್ಷ ಹಾಗೂ ಶ್ರೀ ಸಾಯಿ ಕಾಲೋನಿ ವೆಲ್ಫೇರ್ ಸೊಸೈಟಿ ಅಧ್ಯಕ್ಷನೂ ಕೂಡ ಸರ್. ನಮ್ಮ ಮಾರೋಡಿ ಸಮಾಜದ ಅಧ್ಯಕ್ಷ ಇದ್ದೀನಿ ಸರ್.
ಓಕೆ, ಆಯ್ತು.